ನಮ್ಮ Chintamani News ಕನ್ನಡಕ್ಕೆ ಸ್ವಾಗತ. ಯನಮಲಪಾಡಿ ಗ್ರಾಮದಲ್ಲಿ ವರ್ಷದಲ್ಲಿ ಮೊದಲ ಬಾರಿಗೆ ಮಳೆ ಸುರಿಯಿತು. ಚಿಂತಾಮಣಿ ತಾಲೂಕಿನ ಯನಮಲಪಾಡಿ ಗ್ರಾಮ ಆಂಧ್ರದ ಗಡಿ ಭಾಗಕ್ಕೆ ಕೂಗಳತೆಯಲ್ಲಿರುವ ಗ್ರಾಮವಾಗಿದ್ದು, ಈ ಭಾಗದ ಜನರು ಬಿಸಿಲಿನಿಂದ ಬೇಸತ್ತು ಒಣಹವೆಯಿಂದ ಹೈರಾಣಾಗಿದ್ದರು. ಬೆಳಗ್ಗೆ ಒಂಬತ್ತು ಗಂಟೆಗೆ ಮೂವತ್ತೆರಡು ಡಿಗ್ರಿ ಸೆಲ್ಸಿಯಸ್ ತಾಪಮಾನದಿಂದ ಪ್ರಾರಂಭವಾಗಿ ನಲವತ್ತೆರಡು ಡಿಗ್ರಿ ಸೆಲ್ಸಿಯಸ್ವರೆಗೂ ತಾಪಮಾನ ಇದ್ದು, ಬಿಸಿಲಿನ ಸೆಕೆಯಲ್ಲಿ ಬೆಂದು ಯಾವಾಗ ಮಳೆ ಬರುತ್ತೆ ಎಂದು ಎದುರು ನೋಡುತ್ತಿದ್ದರು. ದೇವರ ಕೃಪಾ ಕಟಾಕ್ಷದಿಂದ ಬುಧವಾರ ಬೆಳಗಿನ ಜಾವ ಮೂರು ಗಂಟೆಯಿಂದ ಬೆಳಗ್ಗೆ ಆರು ಗಂಟೆವರೆಗೂ ಮಳೆ ಸುರಿದು ಭೂಮಿ ಸ್ವಲ್ಪ ಮಟ್ಟಿಗೆ ತಂಪಾಗಿಸಿ ಜನರಲ್ಲಿ ಉತ್ಸಾಹ ತುಂಬಿದೆ. ಯನಮಲಪಾಡಿ ಗ್ರಾಮ ಬೆಳಗಿನ ಜಾವ ಮೋಡ ಮುಸುಕಿದ ವಾತಾವರಣ ಇದ್ದು ತಂಪಾದ ಗಾಳಿ ಬೀಸುತ್ತಿರುವ ದೃಶ್ಯ ಗಮನಿಸಬಹುದು.